ಇವತ್ತು ಕರ್ನಾಟಕ ರಾಜ್ಯ 200 ಯೂನಿಟ್ ಕರೆಂಟ್ ಅಂತ ಹೇಳಿದ್ರು. ನಮ್ಮ ಮೂರು ಗ್ಯಾರಂಟಿ ಫ್ರೀ ಬಸ್ಸಿನ ನಮ್ಮ ನಾಲ್ಕು ಈ ರಾಜ್ಯದ ಪ್ರತಿಯೊಬ್ಬರಿಗೆ ನಿಮಗೆ 5 ಅಕ್ಕಿ ಹಣ 170 ರೂಪಾಯಿ ನಿಮ್ಮ ಅಕೌಂಟಿಗೆ ಕೊಡ್ತಾ ಇದ್ದೀವಿ. ನಮ್ಮ 5 ಗ್ಯಾರಂಟಿ ಯುವ ನಿಧಿ ಈ ರಾಜ್ಯದ ಯುವಕರಿಗೆ ಯಾರು ಡಿಗ್ರಿ ಡಿಪ್ಲೊಮಾ ಮಾಡಿದ್ರೆ 1500 ರೂಪಾಯಿ ಪ್ರತಿ ತಿಂಗಳು 2 ವರ್ಷ ನಾವು ಕೊಡ್ತಾ
ನಮ್ಮ ಸರ್ಕಾರ ಆನಂದ ಸಾಗರ, ಬಡವರ ಬಾಳಿಗೆ ನಮಗಾಧಾರ. ಕಾಂಗ್ರೆಸ್ಸಿನಿಂದ ಬಡವರ ಬಾಳೆ ಬಂಗಾರ. ನಮ್ಮ ಸರ್ಕಾರ ಆನಂದ ಸಾಗರ, ಬಡವರ ಬಾಳಿಗೆ ನಮಗಾಧಾರ. ಕಾಂಗ್ರೆಸ್ಸಿನಿಂದ ಬಡವರ ಬಾಳೆ ಬಂಗಾರ. ನಮ್ಮ ಸರ್ಕಾರ ಆನಂದ ಸಾಗರ. ಜೇನುಗೂಡಿನಂತೆ ನಮ್ಮೀ ಪಕ್ಷವು ಕೂಡಿ ಬಾಳುತ್ತಿರುವ ನಮ್ಮೀ ನಾಯಕರು. ಜೇನುಗೂಡಿನಂತೆ ನಮ್ಮೀ ಪಕ್ಷವು ಕೂಡಿ ಬಾಳುತ್ತಿರುವ ನಮ್ಮೀ ನಾಯಕರು. ಗ್ಯಾರಂಟಿಗಳಿಂದಲೇ ನಮಗೆ ರಕ್ಷೆಯು, ಗ್ಯಾರಂಟಿಗಳಿಂದಲೇ ನಮಗೆ ರಕ್ಷೆಯು. ಕರುಣೆ ಇರುವ ಪಕ್ಷವೇ ಕಾಂಗ್ರೆಸ್ ಪಕ್ಷವು, ಕಾಂಗ್ರೆಸ್ ಪಕ್ಷವು. ನಮ್ಮ ಸರ್ಕಾರ ಆನಂದ ಸಾಗರ, ಬಡವರ ಬಾಳಿಗೆ ನಮಗಾಧಾರ ಕಾಂಗ್ರೆಸ್.
ಸಾಹೇಬ್ರೆ, ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರದ 5 ಗ್ಯಾರಂಟಿಗಳಿವೆ. ಇವು ಕೊಡೋದ್ರಿಂದ ಈಗ MP ಚುನಾವಣೆಯಲ್ಲಿ ಏನಾರ ಪ್ರಭಾವ ಬೀರುತ್ತೆ ಅಂತ ಸರ್?
ಖಂಡಿತವಾಗಿಯೂ ಕೂಡ ಏನು ರಾಜ್ಯ ಸರ್ಕಾರದ 5 ಗ್ಯಾರಂಟಿಗಳಿವೆ, ಇದು ಪ್ರತಿ ಮನೆಗೆ ಮುಟ್ತಾ ಇದೆ. ನಾವು ವಾಗ್ದಾನ ಮಾಡಿದಂತೆ ಪ್ರತಿ ಮನೆಗೆ 1 ಕೋಟಿ 22 ಲಕ್ಷ ಮನೆಗಳಿಗೆ 2000 ರೂಪಾಯಿ ಪ್ರತಿ ತಿಂಗಳು ಆ ಮನೆಯ ಯಜಮಾನ್ತಿ ಅಕೌಂಟಲ್ಲಿ ಏನು ಹೋಗ್ತಾ ಇದೆಯಲ್ಲ, ಖಂಡಿತವಾಗಿ ಇದರ ಇಂಪ್ಯಾಕ್ಟ್ ಭಾಳ ದೊಡ್ಡ ಪ್ರಮಾಣದಿದೆ. ಇದು ಒಂದೇ ಗ್ಯಾರಂಟಿ ಇಲ್ಲ, 5 ಗ್ಯಾರಂಟಿಗಳ ಪ್ರಭಾವ ಈ ಚುನಾವಣೆಯಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೀರಲಿವೆ ಅಂತಕ್ಕಂಥದ್ದು ನಮಗೆ ಇರ್ತಕ್ಕಂಥ ಮಾಹಿತಿ.
ಆದರೆ BJPಯವರು ಅಂತಾರೆ, ಈ ಚುನಾವಣೆ ನಿಮಿತ್ತ ಇಲ್ಲಿ ತನಕ ಕೊಟ್ಕೊಂಡು ಬಂದಿದ್ದಾರೆ, ಇನ್ನು ಮುಂದೆ ಕೊಡ್ಲಿಕ್ಕೆ ಆಗಲ್ಲ, ರಾಜ್ಯ ಸರ್ಕಾರದೇ ಕೊಡ್ಲಿಕ್ಕೆ ಆಗಲ್ಲ, ಇನ್ನು ಕೇಂದ್ರದ ಏನು ಕೊಡ್ತಾರೆ ಅನ್ನೋ ಮಾತು ಬಿಜೆಪಿ ಅವರು ಸರ್.
ನೋಡಿ, BJPಯವರು ಇವರು ಬಡವರ ವಿರೋಧಿಗಳು. ಎಂದೂ ಕೂಡ ಬಡವರ ಪರವಾಗಿ BJPಯವರು ಮಾತಾಡಿಲ್ಲ, ಯಾವ ಕೆಲಸನೂ ಮಾಡಿಲ್ಲ. ನಾವು ಅವರು ಕೂಡ ಏನು BJPಯವರು ಮಾತಾಡ್ತಾ ಇದ್ದಾರಲ್ಲ, ಅವರಿಗೆ ಕಾಮನ್ ಸೆನ್ಸ್ ಇರಬೇಕು. ಯಾಕಂದರೆ ನಾವು ವರ್ಷದ ಬಜೆಟನ್ನು ಅನೌನ್ಸ್ ಮಾಡಿದ್ದೀವಿ. ನಾವು ನಮ್ಮ ಬಜೆಟ್ ಬುಕ್ಕಲ್ಲಿ 52,000 ಕೋಟಿ ಪ್ರೊವೈಡ್ ಮಾಡಿದ್ದೀವಿ. ಹಾಗಾಗಿ ಈ ವರ್ಷಕ್ಕೆ ಇವತ್ತು 5 ಗ್ಯಾರಂಟಿಗಳಿಗೆ ಬೇಕಾಗಿರ್ತಕ್ಕಂಥ ಹಣವನ್ನು ನಮ್ಮ ಬಜೆಟ್ನಲ್ಲಿ ಆಲ್ರೆಡಿ ನಾವು ಒದಗಿಸಿದ್ದೀವಿ. ಮತ್ತು ಯಾಕೆ ನಿಲ್ತದೆ ಅವರಿಗೆ? ಬಹುಶಃ ಬಡವರಿಗೆ ಕಾಂಗ್ರೆಸ್ ಸರ್ಕಾರ ಏನು ಹಣ ಕೊಡ್ತಾ ಇದೆಯಲ್ಲ ಬಡವರಿಗೆ, ಅದು ಅವರಿಗೆ ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ, ಹೊಟ್ಟೆ ಕಿಚ್ಚಿನಿಂದ ಈ ರೀತಿ ಮಾತಾಡ್ತಾರೆ.
ಸರ್, ಈಗ ಹೋದಲ್ಲೆಲ್ಲ ಬಂದಲ್ಲೆಲ್ಲ ಬಹಳಷ್ಟು ಜನ ಬಿಜೆಪಿ ಕಾರ್ಯಕರ್ತರು ಕಾಂಗ್ರೆಸ್ ಜಾಯಿನ್ ಆಗ್ತಾ ಇದ್ದಾರೆ ಅಂತ ಹೇಳ್ತಾರೆ. ಇದು ತಮ್ಮ ಒಂದು ಕಾಂಗ್ರೆಸ್ಸಿನ ನಡವಳಿಯ ಅಥವಾ ಗ್ಯಾರಂಟಿಗಳ ಪ್ರಭಾವ ಅಂತೀರಾ ಸರ್?
ನೋಡಿ, ಇದರಲ್ಲಿ ಎರಡಿದೆ. BJPಯವರು ಭಾಳಷ್ಟು ಜನ ಬೇಜಾರಾಗಿದ್ದಾರೆ. ಯಾಕೆ ಬೇಜಾರಾಗಿದ್ದಾರೆ ಅಂದರೆ, ಉಮೇಶ್ ಜಾಧವ್ 5 ವರ್ಷ ಯಾವ ತಾಲೂಕಕ್ಕೆ ಹೋಗಿಲ್ಲ, ಯಾವ ಒಂದು ಊರಿಗೆ ಹೋಗಿಲ್ಲ, ಏನೋ ಒಂದು ಕೆಲಸ ಮಾಡಿಲ್ಲ, ಯಾರ ಜೊತೆ ಮಾತಾಡಿಲ್ಲ. 5 ವರ್ಷ ಅವ್ರು ಪೂರ್ತಿ ಒಂದು ನಯ ಪೈಸಾ ಕೆಲಸ ಮಾಡಿಲ್ಲ ಅಂತ BJP ಕಾರ್ಯಕರ್ತರಲ್ಲಿ ಭಾಳ ದೊಡ್ಡ ಅಸಮಾಧಾನ ಇದೆ. ಅದು ಭಾಳ ಸ್ಪಷ್ಟವಾಗಿ ಅವ್ರು ವ್ಯಕ್ತನೂ ಪಡಿಸಿದ್ದಾರೆ. ಅದು ಒಂದು. ಮತ್ತು ಕಾಂಗ್ರೆಸ್ ಪಕ್ಷ ಇಲ್ಲಿ ಒಂದು ವರ್ಷ ಈ ಸರ್ಕಾರದಲ್ಲಿ ಗ್ಯಾರಂಟಿಗಳನ್ನು ಮನೆ ಮನೆಗೆ ಮುಟ್ಟಿಸಿರ್ತಕ್ಕಂಥದ್ದು, ಜನರಲ್ಲಿ ಒಂದು ಒಳ್ಳೆ ಅಭಿಪ್ರಾಯ ಮೂಡಿಸಿರ್ತಕ್ಕಂಥದ್ದು ಕೂಡ BJP ಬಿಟ್ಟು ಜನ ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾ ಇದ್ದಾರೆ.
ಈಗ ರಾಧಾಕೃಷ್ಣ ದೊಡ್ಡಮನಿ ಸಾಹೇಬರು ಎಷ್ಟು ಅಂತರದಿಂದ ಗೆಲ್ಬಹುದು ಸರ್?
ನೋಡಿ, ನಾವು ಗೆಲ್ತಕ್ಕಂಥದ್ದು ಖಚಿತ. ಕಂಫರ್ಟೇಬಲ್ ಮಾರ್ಜಿನ್ ಗೆಲ್ತೀವಿ. ನಾವು ಅಷ್ಟೇ ಮಾರ್ಜಿನ್ ಗೆಲ್ತೀವಿ ಅಂತ ಭವಿಷ್ಯ ಹೇಳಕ್ ಹೋಗಲ್ಲ, ಆದರೆ ಖಂಡಿತವಾಗಿ ಗೆಲ್ತೀವಿ, ಒಳ್ಳೆ ಮಾರ್ಜಿನ್ ಗೆಲ್ತೀವಿ.
ಸರ್, ಒಂದು ವೇಳೆ ಕೇಂದ್ರದಲ್ಲಿ ತಮ್ಮ ಪಕ್ಷ ಅಧಿಕಾರಕ್ಕೆ ಬಂದಿದ್ದಾದ್ರೆ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿ ಅವ್ರನ್ನ ಪ್ರಧಾನಮಂತ್ರಿ ಮಾಡ್ತೀರಾ?
ಖಂಡಿತವಾಗಿ ಈ ದೇಶದಲ್ಲಿ ಇಂಡಿಯಾ ಒಕ್ಕೂಟ ಸರ್ಕಾರ ಮಾಡಿದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಈ ದೇಶದ ಪ್ರಧಾನಮಂತ್ರಿ ಆಗ್ತಾರೆ. ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಈ ದೇಶದ ಪ್ರಧಾನಮಂತ್ರಿ ಆದರೆ ನಮ್ಮ ಭಾಗ 100 ವರ್ಷದಲ್ಲಿ ಆಗ್ತಕ್ಕಂಥ ಅಭಿವೃದ್ಧಿ 5 ವರ್ಷದಲ್ಲಿ ಆಗ್ತದೆ.
ಕಾಂಗ್ರೆಸ್ ಪಕ್ಷಕ್ಕೆ
ಕಾಂಗ್ರೆಸ್ ಪಕ್ಷಕ್ಕೆ
ಜಯವಾಗಲಿ. ಶ್ರೀ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಜಿ ಅವರಿಗೆ.